ಇರ್ತಕ್ಕಂಥ ಕನ್ನಡ ಎಕ್ಸಾಮ್ ಎಲ್ಲರದು ಚೆನ್ನಾಗಾಗಿದೆ ಅಂತ ಭಾವಿಸ್ತಾ ಇದ್ದೇನೆ. ಸೊ ಇಲ್ಲಿ ನಾವು ಕೀ ಆನ್ಸರನ್ನು ನೋಡೋಣ. ಫಸ್ಟು ಕೀ ಆನ್ಸರನ್ನು ನೋಡೋಣ. ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ವಿಡಿಯೋ ಒಂದು ಲೈಕ್ ಮಾಡಿ. ಇಲ್ಲಿ ಸೀತೆಯನ್ನು ರಾವಣ ಎಲ್ಲಿರಿಸಿದನು? ಆಪ್ಷನ್ ಇ, ಪ್ರಮದ ವನದಲ್ಲಿ. ಓಕೆ, ಯಾರ ಕೈಯಲ್ಲಿ ದರ್ಪಣವಿದ್ದು ಫಲವಿಲ್ಲ? ಅಂಧಕನ ಕೈಯಲ್ಲಿ. ಭೀಮ. ನಾಲ್ಕು ಮರ, ಐದನೇದು ಜೀವನ, ಆರನೇದು ಸೀತಾ, ಏಳು ಚಿನ್ನಮ್ಮನ ಕುಟುಂಬವೇ ಬೆಳ್ಳಿ ನೋ ಲೋಟವನ್ನು ಅಪಹರಿಸರಬಹುದೆಂಬುದು. ಆನೆ ಮಾವುತ ವೆಲಾಯುಧ, ಆನೆ ಶಾಸ್ತ್ರದವನು ಏನೆಂದು ಭವಿಷ್ಯ ನುಡಿದಿದ್ದ? A, option A. ಹತ್ತನೇದು ಆಪ್ಷನ್ ಎ. ಇಲ್ಲಿ ನೋಡಿ, ಹನ್ನೊಂದನೇ ಒಂದು ಪ್ರಶ್ನೆಯನ್ನು ನಾನು ಆಲ್ರೆಡಿ ಕೊಟ್ಟಿದ್ದೆ, ಇದೇ ಪ್ರಶ್ನೆ ಬಂದಿತ್ತು ನೋಡಿ. ಇದು ಕಮ್ಯುನಿಟಿ ಗೈಡ್ಲೈನ್ಗೆ ಒಂದು ಪೋಸ್ಟ್ ಹಾಕಿದ್ದೆ ನಾನು. ವಾಲ್ಪರೆಗೆ ಬಂದ ಬ್ರಿಟಿಷ್ ಪ್ರಜೆ ಕಾರ್ವೆರ್ ಮಾರ್ಷ್. ಅದೇ ರೀತಿ ಎರಡನೇ answer doctor C N Rao ಅವರು ಕನ್ನಡದ ಮೊದಲ ಕಲಿತು ಶ್ರೇಷ್ಠ ವಿಜ್ಞಾನಿ, ಕನ್ನಡವನ್ನು ಕಲಿತು ಕನ್ನಡದ ಮೂಲಕ ಕಲಿತು ಶ್ರೇಷ್ಠ ವಿಜ್ಞಾನಿಯಾಗಿರ್ತಕ್ಕಂಥವ್ರು. ಕಲಾಂ ಅವರಿಗೆ ಶಾಲೆಗೆ ಕಳಿಸುವಂತೆ ಪ್ರೇರೇಪಿಸಿದವರು ಸುಬ್ರಹ್ಮಣ್ಯ ಐವ ಅಯ್ಯರ್. ಕಸ್ತೂರಿಯು ಕನ್ನಡವು ಕಸ್ತೂರಿಯಲ್ಲವೇ ಅಂದವರು ಮನೋರಮೆ. ಇನ್ನು ಕೊನೆಯದಾಗಿ ಚಂದ್ರಭವನ, ಕೊನೆಯದಾಗಿ ಚಂದ್ರಭವನ, ಉತ್ತರ ಚಂದ್ರಭವನ. ಇಲ್ಲಿ ನೋಡಿ, ಜಾಲಿ ಮರದಂತೆ ಇಲ್ಲಿ ಉತ್ತರವನ್ನು ಹಾಕಿದೆ ನಾನು, ನೀವು ನೋಡಿ, ಇದೇ ಒಂದು ಉತ್ತರ. ಇದಿಷ್ಟೇ. ಬಹುರೂಪಿಣಿ ವಿದ್ಯಾದೇವತೆಯು ರಾವಣಿಗೆ ಏನೆಂದು ಆಶ್ವಾಸನೆ ಇತ್ ಇತ್ತಿತು? ಇದರರ್ಥ ರಾಮ ಲಕ್ಷ್ಮಣರನ್ನುಳಿದು ಮಿಕ್ಕವರನ್ನೆಲ್ಲ ನಾನು ನಾಶಪಡಿಸುತ್ತೇನೆ ಅಂತ ಅವರು ಹೇಳ್ತಾರೆ. ಈ ಈ ಒಂದು ಉತ್ತರವನ್ನು ನೀವು ಬರೆದಿರ್ತೀರ. ಇವೆಲ್ಲ ಉತ್ತರವನ್ನು ಬೇಕಂತಂದರೆ ನಾನು telegram channel ಹಾಕಿರ್ತೀನಿ, ನೀವು ಅಲ್ಲಿ ನೋಡಿ. ಇದನ್ನೆಲ್ಲ ನೋಡೋದು ಈಗ ನೋಡಿ. ಈಗ ನೆಕ್ಸ್ಟ್ ಸಂದರ್ಭ ಆಗಿರ್ಬೋದು, ಅಲ್ಲಿ ಹಾಕಿರ್ತೀನಿ ನಾನು, ಅದಿರಲಿ. ನೆಕ್ಸ್ಟ್ ಗ್ರಾಮರ್ ಸೆಕ್ಷನ್ ಹತ್ರ ನೋಡೋಣ, ಅಂದರೆ ಇಂಪಾರ್ಟೆಂಟ್. ಇಲ್ಲಿ ನೋಡಿ, ಕೆಳಗಿನ ಎರಡು ಪದಗಳ ಗುಣವಾಚಕಗಳನ್ನು ಗುರುತಿಸಿ ಬರೆಯಿರಿ. ಹುಸಿನಿದ್ದೆ, ಗಟ್ಟಿಪಾದ, ಬೆಳ್ಳಿ ಲೋಟ. ಇಲ್ಲಿ ಏನಂತ ಇದೆ? ಗುಣ, ಗುಣವಾಚಕ, ಗುಣವಾಚಕ ಅಂತಿದೆ. ಇಲ್ಲಿ ಹುಸಿನಿದ್ದೆ ಅಂತಂದ್ರೆ ಇಲ್ಲಿ ಉತ್ತರ ಏನಪ್ಪಾ ಅಂತಂದ್ರೆ ಹುಸಿ. ಗಟ್ಟಿ ಪಾದ, ಇಲ್ಲಿ ಮೂಲತಃ ಶಬ್ದ ಯಾವ್ದು ಮಾಡ್ತಾ ಇದೆ? ಗಟ್ಟಿ. ಇದ್ರ ಗುಣ ಏನು? ಗಟ್ಟಿ ಪಾದ, ಗಟ್ಟಿಯಾಗಿರ್ತಕ್ಕಂಥದ್ದು, ಹೀಗಾಗಿ ಗಟ್ಟಿ. ಇಲ್ಲಿ ಗುಣವಾಚಕಗಳನ್ನ ಗುರುತಿಸಿ ಅಂತಂದಾಗ ಲೋಟ ಅಂತಿದೆ, ಲೋಟ ಕಾಮನ್ ಆಗಿರ್ತಕ್ಕಂಥದ್ದು, ಬೆಳ್ಳಿ ಲೋಟ. ಇಲ್ಲಿ ಗುಣ, ಇದರ ಗುಣ ಏನಂತಂದ್ರೆ ಬೆಳ್ಳಿ. ಉತ್ತರ ಒಂದೇದು ಹುಸಿ, ಗಟ್ಟಿ, ಬೆಳ್ಳಿ. ಬಲ್ಲವರಿಂದ, ಬಲ್ಲವರಿಂದ, ಇಂದ ಅಂತ ಬಂದ್ರೆ ಅದು ತೃತೀಯ. ಮೊಮ್ಮಗಳನ್ನು ಅನ್ನು ಬಂದ್ರೆ ಅದು ದ್ವಿತೀಯ, ಅ ಅನ್ನು ಬಂದ್ರೆ ದ್ವಿತೀಯ. ಅಲ್ಲಿ, ಇಲ್ಲಿ ಸಪ್ತಮಿ. ಇದರ ಒಂದು ಉತ್ತರ ಒಂದನೇದು ತೃತೀಯ, ಎರಡನೇದು ದ್ವಿತೀಯ, ಮೂರನೇದು ಸಪ್ತಮಿ. ಇದಿಷ್ಟನ್ನ ನೆನ್ಪಿಟ್ಕೊಳ್ಳಿ. ಇಲ್ಲಿ ಪದಗಳ ಧಾತುಗಳನ್ನ ಗುರುತಿಸಿ. ನಲಿ ಧಾತು ಏನಿದೆ? ನಲಿಯೋದು, ನಲಿಯು ನಲಿಯೋದು, ಓಡೋದು, ಬರೆಯೋದು. ಹಾಗಿದ್ರೆ ನಲಿ, ಓಡು, ಬರೆ. ಉತ್ತರ ನಲಿ, ಓಡು, ಬರೆ.
ಇಲ್ಲಿ ಎರಡು ಪದಗಳ ಕಾಲವನ್ನು ಸೂಚಿಸಿ. ಮೂರಕ್ಕೆ ಮೂರು ಬರೆದ್ರೆ ಏನು ತೊಂದರೆ ಇಲ್ಲ, ಎರಡೇ ಬರಿ ಅಂತ ಹೇಳಿದ್ದಾರೆ. ಹೋದನು ಭೂತಕಾಲ, ಕೇಳುತ್ತಾರೆ ವರ್ತಮಾನ ಕಾಲ, ಕುಣಿಯುವರು ಭವಿಷ್ಯತ್ ಕಾಲ. ಇಲ್ಲಿ ದಾರಿದೀಪ, ತಲೆಬಾಗು, ಮೊರೆ ಹೋಗು. ದಾರಿದೀಪ ಅಂತಂದರೆ ನೀವು ಇದಕ್ಕೆ ವಾಕ್ಯ ಮಾಡಿ ಬರೆದಿರ್ಬೋದು. ಗುರುಗಳಿಗೆ ನಾವು ತಲೆಬಾಗಬೇಕು, ಈ ಮೊರೆ ಹೋಗು, ಕಷ್ಟ ಸಂಕಷ್ಟ ಬಂದಾಗ ನಿಮ್ಮ ಸ್ನೇಹಿತರಲ್ಲಿ ನೀವು ಮೊರೆ ಹೋಗ್ಬೋದು. ಈ ರೀತಿಯಾಗಿರ್ತಕ್ಕಂಥ ನೀವು ಸೆಂಟೆನ್ಸನ್ನ ಬರೆದಿರ್ತೀರ. ಯಾವುದಾದ್ರೂ ಎರಡು ಅನ್ಯ ದೇಶೀಯ ಪದಗಳನ್ನು ಬರೆಯಿರಿ. ಕುರ್ಚಿ ಆಗಿರ್ಬೋದು, ಮೇಜು ಆಗಿರ್ಬೋದು, ಇದನ್ನು ನೀವು ಬರೆದ್ರೆ ಓಕೆ. ಪುಸ್ತಕಗಳ ಮಹತ್ವ ಬರೆದಿರ್ತೀರ. ಮೂಢನಂಬಿಕೆಗಳು ಎರಡರಲ್ಲಿ ಯಾವ್ದು ಬರೆದಿದ್ದೀರಾ ಕಮೆಂಟ್ ಮಾಡಿ ಹೇಳಿ. ಅದೇ ರೀತಿ ನಾನು ಈ ಈ ಇದೇನಿದೆಯಲ್ಲ ಪತ್ರಲೇಖನದ ಮೇಲೆ ಆಲ್ರೆಡಿ ವಿಡಿಯೋ ಮಾಡಿದ್ದೆ. ಪತ್ರಲೇಖನದ ಯಾವ್ಯಾವ ಇಂಪಾರ್ಟೆಂಟ್ ಪತ್ರಲೇಖನ ಅದನ್ನೂ ಸಹ ಕೊಟ್ಟಿದ್ದೆ. ಯಾವುದು ನೀವು ಯಾವ್ದು ಬರ್ದಿರ್ತೀರಾ ಅದನ್ನು ನೋಡ್ಕೊಳ್ಳಿ. ಇದು ಬೇಕಂತಂದರೆ ಪತ್ರಲೇಖನ ಅದು ಅಷ್ಟೊಂದೇನು ನೀವು ಇಂಪಾರ್ಟೆಂಟ್ ಅಲ್ಲ, ನೀವು ಬರ್ದಿರ್ತೀರ, ಅದು ಬರ್ದಿರ್ತೀರ. ಸೊ ಅದನ್ನು ನಾನು ಟೆಲಿಗ್ರಾಮ್ ಚಾನಲ್ ಹಾಕಿರ್ತೇನೆ. ಟೆಲಿಗ್ರಾಮ್ ಚಾನಲ್ಗೆ ಹೋಗಿ ಜಾಯ್ನ್ ಆಗಿ, ಎಲ್ಲ ರೀತಿ ಪಿ ಡಿ ಎಫ್ ನೋಟ್ಸಲ್ಲಿದೆ. ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಎಲ್ಲ ಮುಂದೆ ಬರುವಂಥ ಎಕ್ಸಾಮ್ಗೆ ಎಲ್ಲ ರೀತಿ ಪ್ರಿಪೇರೇಷನ್ ನೀವು ಇಲ್ಲಿ ಮಾಡಬಹುದು ಅಂತ ಹೇಳ್ತಾ ಈ ಒಂದು ವಿಡಿಯೋನ ಮುಗಿಸ್ತಾ ಇದ್ದೇನೆ. ಧನ್ಯವಾದ ಸ್ನೇಹಿತರೆ.